Hello friends, good evening, welcome to my channel Astro Kannadiga. ನೋಡಿ ಫ್ರೆಂಡ್ಸ್, ಇವರು ತುಂಬ ಉತ್ತಮ ಸ್ಥಿತಿಯಲ್ಲಿದ್ದಾರೆ. ಆದರೆ ಇವರ ಒಂದು ಸಣ್ಣ ಒಂದು ಐಲ್ಯಾಂಡ್ ಸಿಂಬಲಿಂದ ಇವರು ಎಷ್ಟು ಸಮಸ್ಯೆಯನ್ನು ಈಗ ಅನುಭವಿಸ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ಅಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾದರೆ ಎಲ್ಲಿದೆ ಐಲ್ಯಾಂಡು ಹಾಗೂ ಇನ್ನಿತರ ಸಿಂಬಲ್ಸನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ, ಯಾಕಂದರೆ ನಾನು ಮಾಡುವಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ತಲುಪುತ್ತೆ. ಎಲ್ಲರಿಗಿಂತ ಮುಂಚೆ ವಿಡಿಯೋ ನೋಡುವ ತಿಳಿಸ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಸ್ಪೆಷಲಿ ಈ ಒಂದು ಜೀವನ ರೇಖೆ, ಈ ಜೀವನ ರೇಖೆಯಲ್ಲಿ ನೋಡಿ, ಇದು ಆ್ಯಕ್ಚುಲಿ ಜೀವನ ರೇಖೆ ನೋಡಿ ಹೀಗಿದೆ. ಇಲ್ಲಿಂದ ಇವರ ಒಂದು ಜೀವನ ರೇಖೆ ತುಂಬ ಫ್ಲಾಟ್ ಆಗಿ ಹೇಗಿರೋದನ್ನ ಕಾಣಿಸುತ್ತೆ. ಸೊ ಅಂದರೆ ಜೀವನ ರೇಖೆ ಯಾವತ್ತು ಈ ರೀತಿ ತುಂಬ ಒಂದು ರೌಂಡಿಶ್ ಆಗಿರೋದು ಜೀವನವನ್ನು ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾರ್ದೋ ಒಂದು ಜೀವನ ರೇಖೆ ಹಿಂಗೆ ಒಂದು ಸ್ಟ್ರೈಟಾಗಿ ಹಿಂಗೆ ಬರುತ್ತೆ, ಇದು ತುಂಬ ನಾರ್ಮಲ್ ಲೈಫನ್ನು ತೋರಿಸುತ್ತೆ ಒಂದಂತ ಹೇಳ್ಬೋದು. ಹಾಗೆ ಇನ್ನೊಂದು ವಿಚಾರ, ನಾರ್ಮಲ್ ಅದರ ಜೊತೆಗೆ ನೋಡಿ ಇಲ್ಲಿಂದ ಹೀಗೆ ಬಂದಿದೆ, ಮತ್ತೆ ಇಲ್ಲಿ ಒಂದು ಐಲ್ಯಾಂಡ್ ಸಿಂಬಲ್ ಅನ್ನ ಹೊಂದಿರುವಂಥದ್ದನ್ನು ಕಾಣಿಸುತ್ತೆ. ಐಲ್ಯಾಂಡ್ ಸಿಂಬಲ್ ಹೀಗೆ. ಸೊ ಈ ಒಂದು ಐಲ್ಯಾಂಡ್ ಸಿಂಬಲ್ ತುಂಬಾ ಒಂದು ಪ್ರಾಬ್ಲಮ್ ಅನ್ನ ತಂದುಕೊಡುತ್ತೆ ಅಂತ ಹೇಳ್ಬೋದು. ನಿಮಗೆ ವಯಸ್ಸಿನ ಲೆಕ್ಕಾಚಾರ ಹಾಕ್ಬೇಕಂದ್ರೆ ನೋಡಿ, ಇಲ್ಲಿಂದ ಇದು ಆಕ್ಚುಲಿ 35 ಇಯರ್ಸ್ ಅಂತ ಹೇಳ್ಬೋದು. ಇಲ್ಲಿಂದ ಮುಂದಕ್ಕೆ ಹೇಗೆ ನಾವು ಆಕ್ಚುಲಿ 35 ಇಯರ್ಸನ್ನು ಇಲ್ಲಿ ಮಾರ್ಕ್ ಮಾಡಿದ್ವಿ. ಅಲ್ಲಿಂದ ನೋಡೋಣ. ನೋಡಿ, ಇಲ್ಲಿ actually 35 years, 35 plus 7 42, around 42 ಇಂದ ನೋಡಿ 42 plus 5 7, 42 plus 7 49, 48, 49ವರೆಗೂ ಇವ್ರಿಗೆ ಸ್ವಲ್ಪ ಈ ಒಂದು ಕಷ್ಟಗಳು ತುಂಬ ಒಂದಾದ್ಮೇಲೆ ಒಂದು ಕಷ್ಟಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ನೋಡಿ, ಇಲ್ಲಿ ಒಂದು ಜೀವನ ಒಂದು ದೇವದೂತ ರೇಖೆ ಸಹ ಇರೋದನ್ನ ಕಾಣಿಸುತ್ತೆ. ಇದು ಇವರಿಗೆ ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಚಾರ ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದು ಭಾಗ್ಯರೇಖೆ ನೋಡಿ, ಇಲ್ಲಿಂದ ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ರೀಚ್ ಆಗಿರೋದನ್ನ ಕಾಣಿಸುತ್ತೆ. ಇಲ್ಲಿ ಯಾವುದೇ ಒಂದು ದೋಷಗಳು ಕಾಣಿಸ್ತಾ ಇಲ್ಲ. ಆದ್ರೆ 40.
45ರಿಂದ 50ರಲ್ಲಿ ಸ್ವಲ್ಪ ಹಣಕಾಸಿನ ಸಮಸ್ಯೆ ಅಂದ್ರಲ್ಲ, ಹೇಗೆ ಅಂದರೆ ನೋಡಿ, ಇಲ್ಲೊಂದು ರೇಖೆ, ಈ ರೇಖೆಗಳನ್ನು ಕಟ್ ಮಾಡುತ್ತೆ. ಈ 45ರಿಂದ ಒಂದು 50ರ ಒಂದು 48 49ರ ಆಸುಪಾಸಿನವರೆಗೆ ನೋಡಿ, ಇಲ್ಲಿ ನೋಡಿದ್ರೆ ನೀವು ಸ್ವಲ್ಪ ಈ ಒಂದು ಭಾಗ್ಯ ರೇಖೆ ತುಂಬ ಶೇಡ್ ಔಟ್ ಆಗಿರೋ ಥರ ಕಾಣಿಸ್ತಾ ಇದೆ. ಸೊ ಇದು ನೋಡಿ ಆಲ್ಮೋಸ್ಟ್ ಶೇಡ್ ಆಗಿದೆ. ಇದು ಒಂದು ಸ್ಪಷ್ಟವಾಗಿ ಇರೋದನ್ನು ಕಾಣಿಸುತ್ತೆ. ಇದರ ಮೇಲೂ ಇಲ್ಲೊಂದು ಅಡ್ಡಗೆರೆ, ಇಲ್ಲೊಂದು ಅಡ್ಡಗೆರೆ ಇರೋದ್ರಿಂದ ಸರಿಸುಮಾರು 48ರವರೆಗೆ ಈ ಸಮಸ್ಯೆಗಳನ್ನೇ ಅವರು ಅನುಭವಿಸಬೇಕಾದಂಥ ಅನಿವಾರ್ಯತೆ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಹಾಗಾದರೆ ಹೆಡ್ಲೈನಲ್ಲಿ 49 45ರಿಂದ ಹೇಗೆ ತೊಂದರೆಗಳು ಹೇಳಿ ಅಂದರೆ ನೋಡಿ, ಇಲ್ಲಿಂದ ಓಕೆ ನೋಡಿ, ಈ ಒಂದು ಭಾಗದಲ್ಲಿ ಅಂದರೆ ಈಗ 45ರಿಂದ 49ರ ಆಸುಪಾಸಲ್ಲಿ ಈ ಒಂದು ಲೈನ್ ತುಂಬ ತಿಕ್ಕಾಗಿರೋದನ್ನ ಕಾಣಿಸುತ್ತೆ ನೋಡಿ. ಇದು ಸಹ ಆ ಒಂದು ಸಂದರ್ಭದಲ್ಲಿ ಸಮಸ್ಯೆಯನ್ನು ಅವರು ಎದುರಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಹಾರ್ಟ್ ಲೈನಲ್ಲೂ ಸಹ ಅದು ರಿಫ್ಲೆಕ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ನೋಡಿ, ಇದು ಆ್ಯಕ್ಚುಲಿ 30 ವರ್ಷ, ಒಂದು 45ರಿಂದ 50 ವರ್ಷ ಅಂತ ಹೇಳ್ಬೋದು. ನೋಡಿ, ಇಲ್ಲೂ ಅಷ್ಟೇ ಒಂದು ನೋಡಿ, ಈ ಒಂದು ಹೃದಯ ರೇಖೆ ಮೇಲೆ ಇಲ್ಲೊಂದು ಅಡ್ಡಗೆರೆ, ಇಲ್ಲೊಂದು ಅಡ್ಡಗೆರೆ ಈ ಥರ ಬಂದಿರೋದನ್ನು ಕಾಣಿಸುತ್ತೆ. ಈ ಥರ ಬಂದಿದ್ದಾಗ ವ್ಯಕ್ತಿ ಬಹಳಷ್ಟು ಹಿನ್ನಡೆಯನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದು ಫ್ರೆಂಡ್. ನೆಕ್ಸ್ಟ್ ಬಂದು ನೋಡಿ, ಇವರಿಗೆ ಎರಡೆರಡು ಭಾಗ್ಯ ರೇಖೆಗಳಿರೋದನ್ನು ಕಾಣಿಸುತ್ತೆ. ನೋಡಿ, ಇಲ್ಲಿ ಅಂದರೆ ಸರಿಸುಮಾರು ಈ ಒಂದು ಫ್ರಸ್ಟ್ರೇಷನ್ನು ಅಂದರೆ ಈ ಒಂದು ಸಮಯದ ನೋಡಿ, ಇದು ಐಲ್ಯಾಂಡ್ ಇಲ್ಲಿದೆ. ಈ ಸಮಯದ ಒಂದು ಮಧ್ಯಭಾಗದಲ್ಲಿ ಇಲ್ಲಿ ಶುರುವಾಗಿರೋದನ್ನು ಕಾಣಿಸುತ್ತೆ. ಇವರ ಒಂದು ಈ ಒಂದು ತುಂಬ ಕಷ್ಟದ ಸನ್ನಿವೇಶದ ಮಧ್ಯೆನೂ ಸಹ ಅತ್ಯುತ್ತಮವಾದಂಥ ಹೆಸರನ್ನು ಗಳಿಸ್ತಾರೆ ಇವರು ಅಂತ ಹೇಳ್ಬೋದು. ನೋಡಿ, ಇಲ್ಲಿಂದ ಒಂದು ರೇಖೆ ಹೀಗೆ ಹೋಗಿರೋದನ್ನು ಕಾಣಿಸುತ್ತೆ. ಇದು ಸೂರ್ಯ ಪರ್ವದ ಕೆಳಗೆ ನೋಡ್ತಾ ಇರೋದ್ರಿಂದ ಬಹಳಷ್ಟು ಒಂದು ಖ್ಯಾತಿ ಪ್ರಖ್ಯಾತಿಯನ್ನ ಹೊಂದುತ್ತಾರೆ ಅಂತ ಹೇಳ್ಬೋದು. ಸೊ ಕೆಲವು ಸಂದರ್ಭದಲ್ಲಿ ಇದು ಐಲ್ಯಾಂಡಿಂದ ಸ್ಟಾರ್ಟ್ ಆಗಿರೋದ್ರಿಂದ ಕೆಲವು ಸಂದರ್ಭದಲ್ಲಿ ಹೆಸರು ಹಾಳಾಗುವಂಥ ಸಾಧ್ಯತೆಯೂ ಸಹ ಇರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಕೇರ್ ತಗೋಬೇಕಾದಂಥ ಅನಿವಾರ್ಯತೆ ಇದೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಸ್ಟ್ರೈಟ್ ಲೈನ್. ಆಮೇಲೆ ಇಲ್ಲಿ ನೋಡಿ, ಇಲ್ಲೊಂದು ರೇಖೆ, ಇಲ್ಲೊಂದು ರೇಖೆ, ಇಲ್ಲೊಂದು ರೇಖೆ, ಇಲ್ಲೊಂದು ಸೂರ್ಯ ರೇಖೆ ಇರೋದ್ರಿಂದ ನೋಡಿ ಇಲ್ಲೊಂದು ಸಹ ಹೀಗಿರೋದ್ರಿಂದ ಏನಾಗುತ್ತೆ ಅಂದರೆ ಬಹಳ ವ್ಯಕ್ತಿಗೆ ತುಂಬ ಆಸಕ್ತಿಗಳಿರ್ತವೆ. ಅದರಲ್ಲಿ ಯಾವುದನ್ನ ಫಾಲೋ ಮಾಡಬೇಕನ್ನೋ ಬಗ್ಗೆ ಕನ್ಫ್ಯೂಷನ್ಸು ಇರುತ್ತೆ ಅಂತ ಹೇಳ್ಬೋದು. ಇನ್ನು ಬುಧ ಪರ್ವದಲ್ಲಿ ಒಂದು ಬುಧ ರೇಖೆಗಳು 2 3 ಇರೋದನ್ನು ಕಾಣಿಸುತ್ತೆ. ಬಹಳ ಬುದ್ಧಿವಂತರು, ತುಂಬ ಒಂದು ಲೆಕ್ಕಪತ್ರಗಳನ್ನ ಮೇಂಟೈನ್ ಮಾಡೋಷ್ಟು ಕೇಪಬಿಲಿಟಿ ಇವ್ರಿಗೆ ಇರುತ್ತೆ ಅಂತ ಹೇಳ್ಬೋದು. ಮತ್ತೆ ಗುರು ಚೆನ್ನಾಗಿದ್ರೆ ವ್ಯಕ್ತಿಯ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ನೋಡಿ, ಗುರು ನೋಡಿ ಇಲ್ಲಿ ಅಸ್ತವ್ಯಸ್ತವಾದಂತ ಗೆರೆಗಳು ಇಲ್ಲಿ ಕಾಣ್ತಾ ಇದೀವಿ ನಾವು ಅಂತ ಹೇಳ್ಬೋದು. ನೋಡಿ, ಈ ರೀತಿ ಅಸ್ತವ್ಯಸ್ತವಾದಂತ ಗೆರೆಗಳು ಇದ್ದಾಗ ವ್ಯಕ್ತಿಯ ಆರ್ಥಿಕ ಸ್ಥಿತಿ ಅಸ್ತವ್ಯಸ್ತವಾಗಿರುತ್ತೆ ಅಂತ ಹೇಳ್ಬೋದು. ಸರಿಯಾದಂತ ಒಂದು ಟ್ರ್ಯಾಕ್ ಮೇಲೆ ಇರೋದಿಲ್ಲ ಅಂತ ಹೇಳ್ಬೋದು. ಹಣಕಾಸಿನ ವಿಚಾರದಲ್ಲಿ ತುಂಬಾ ಎಚ್ಚರಿಕೆ ವಹಿಸೋದು ಅತ್ಯಂತ ಉತ್ತಮ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ನೋಡಿ, ಇಲ್ಲಿ ಒಂದು ಲೈಫ್ ಲೈನ್ ಅಲ್ಲಿ ಒಂದು ಐಲ್ಯಾಂಡ್ ಸಾರಿ ಫಿಶ್ ಸಿಂಬಲ್ ಇರೋದ್ರಿಂದ ಇವರ ಜೀವನದ ಎಂತ ಕಷ್ಟಗಳಾಗ್ಲಿ ಇವರು ಒಂದು ನಿಭಾಯಿಸ್ಕೊಂಡು ಮೇಲೆ ಬರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much. Have a nice day.